ವಿಜಯ್ ದಿವಸ್ 26 ಜುಲೈ. ಈ ವರ್ಷದ 25ನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವ ಹಾಗೂ ಸೈನಿಕರ ಈ ಸತ್ಕಾರ ಸಮಾರಂಭಕ್ಕೆ ಆಗಮಿಸಿರುವಂತ ಎಲ್ಲ ಸೈನಿಕ ಬಂಧುಗಳಿಗೆ ಮೊದಲನೆಯ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಒಬ್ಬ ಪೂಜ್ಯರ ಆಶೀರ್ವಾದ ನಮ್ಮ ಎಲ್ಲ ಸೈನಿಕರಿಗೆ ಇರಬೇಕು ಅನ್ನುವಂಥ ಒಂದು ಸದುದ್ದೇಶದಿಂದ ನಾವು ಇವತ್ತು ಸಿಯಾಚಿನ್ ಒಳಗಡೆ ಮೈನಸ್ ಯುದ್ಧವನ್ನ ಮಾಡ್ತಾರೆ. ಈ ಯುದ್ಧದ ಕೌಶಲ್ಯ ಜಗತ್ತಿನಲ್ಲಿ ಇರ್ತಕ್ಕಂಥದ್ದು ಭಾರತೀಯ ಸೈನಿಕರಿಗೆ ಮಾತ್ರ. ಅವರನ್ನು ಬಿಟ್ಟರೆ ಬೇರೆ ಯಾರಿಗೂ ಕೂಡ ಆ ಶಕ್ತಿ, ಆ ಶೌರ್ಯ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಇಂತಹ ಒಂದು ಸಂದರ್ಭದೊಳಗಡೆ ಕಳೆದ ಹೋಗ್ತಕ್ಕಂಥ ಈ ದಿವಸಗಳಲ್ಲಿ ನಮ್ಮ ಬರ್ತಕ್ಕಂಥ ಭಾವಿ ಜೀವನಗಳ ಯುವಕರೇನಿದ್ದಾರೋ ಆ ಯುವಕರಿಗೆ, ದೇಶದೊಳಗಡೆ ಸೇವೆ ಮಾಡಿರ್ತಕ್ಕಂಥ ಸೈನಿಕರಿಗೆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಕೊಡುವಂಥ ಗುಣವನ್ನು ಒಂದು ಕಡೆ ಆದರೆ, ಇನ್ನೊಂದು ನಮ್ಮ ದೇಶದಲ್ಲಿ ಯಾವ ಪರಿಸ್ಥಿತಿ ಆಗಿದೆ ಅದನ್ನು ಅರಿವು ಮೂಡಿಸುವಂಥ ಉದ್ದೇಶದಿಂದ ಕಳೆದ 25 ವರ್ಷಗಳಿಂದ ವಿದ್ಯಾರ್ಥಿಯ ಜೀವನದಿಂದ ಇವತ್ತು ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಿಸುವಂತ ಬರ್ತಾ ಇದ್ದೇವೆ. ಇದಕ್ಕೆ ಕಾರಣ ಇಷ್ಟೇ, ಇವತ್ತು ಕರೆದಿರ್ತಕ್ಕಂಥ, ಆಗಲೇ ನಾನು ಹೇಳಿದೆ, ಕ್ಯಾಪ್ಟನ್ YG Baligatti sir ಅವರು NCC officer ಇದ್ದಾಗ ಒಬ್ಬ ಸೈನಿಕನ ಪರಿಸ್ಥಿತಿ ಅಂದ್ರೆ ಯಾವ ರೀತಿಯಾಗಿರುತ್ತೆ, ನಿಮಗೆ ಅವರಿಂದ ಟ್ರೈನಿಂಗ್ ಕೊಡಿಸ್ತಾರೋ ಅಂತಂದ್ರೆ ಯಾಕೆ ಕೊಡಿಸ್ತಾರೋ, ಇಲ್ಲಿ ಕುಂತು ಬಂದು ಹೋಗಿ ಒಂದು ಟಿಫಿನ್ ಕೊಡ್ತಾರೋ, ಒಂದು ಅರಬಿ NCC ಅನ್ನು ತೆಗೆದಿದ್ದಾರೆ. ಅದಕ್ಕಾಗಿ ಯೋಧರ ಬಗ್ಗೆ ವಿಶಿಷ್ಟವಾಗಿರ್ತಕ್ಕಂಥ ಗುಣವನ್ನ ಇವತ್ತು ಏನಾದರೂ ನಮ್ಮ ತಲೆಯೊಳಗಡೆ ಬಿತ್ತಿದ್ರೆ ಅದು YG Baligatti sir ಅವರಿಗೆ ಸಲ್ಲತ್ತೆ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದೊಳಗೆ ನಾನು ಹೇಳಬೇಕಾಗುತ್ತೆ. ಅಂತಹ ಒಬ್ಬ ಯೋಗ್ಯವಾಗಿರ್ತಕ್ಕಂಥ ಶಿಕ್ಷಕರ ಕೈಯೊಳಗಡೆ ಬೆಳೆದು ಇವತ್ತು 25 ವರ್ಷಗಳ ಕಾಲ ಈ ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಿಸ್ಕೊಂತ ಬರ್ತಾ ಇದ್ದೇವೆ. ಪ್ರತಿ ವರ್ಷವೂ ಕೂಡ ಪರಮ ಪೂಜ್ಯರೊಬ್ಬರನ್ನ ಕರೆದು, ಅತಿಥಿಗಳನ್ನ ಕರೆದು ಇವತ್ತು ಕಾರ್ಗಿಲ್ ಯೋಧರನ್ನ ಮತ್ತು ಮಾಜಿ ಯೋಧರನ್ನ, ಸೈನಿಕರ ಮಾತಿನಿಂದ ಆಗಬಾರ್ದು, ಅದು ಕೃತಿ ಒಳಗಡೆ ಸಹಿತ ಬರಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಮಾಡಿರ್ತಕ್ಕಂಥದ್ದು. ಪಾಕಿಸ್ತಾನ ಏನೊಂದು ದುಸ್ಸಾಹಸಕ್ಕೆ ಕೈ ಹಾಕಿತ್ತೋ ಅದಕ್ಕೆ ತಕ್ಕ ಉತ್ತರವನ್ನ ಕೊಡುವುದರ ಜೊತೆಗೆ ಭಾರತದ ಕೀರ್ತಿಯನ್ನ ವಿಶ್ವಾದ್ಯಂತ ಹರಡಲಿಕ್ಕೆ ಇವತ್ತು ಯಾರಾದರೂ ಕಾರಣೀಕರ್ತರಾಗಿದ್ರೆ ಭಾರತ ದೇಶದ ಹೆಮ್ಮೆಯ ಸೈನಿಕರು ಅಂತಕ್ಕಂಥದ್ದನ್ನ ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ.
ಅವತ್ತು ಬಿಲ್ ಕ್ಲಿಂಟನ್ ಆಗ್ತಕ್ಕಂಥ ಅಮೆರಿಕವು ಸಹಿತ ಭಾರತದ ದೇಶದ ಬಗ್ಗೆ ಅಸಡ್ಡೆ ಹೊಂದಿದಾಗಲೂ ಕೂಡ ಭಾರತವನ್ನ ಕುರಿತು ಮಾತನಾಡುವಂತ ಅವಕಾಶವನ್ನ ಕಲ್ಪಿಸಿರ್ತಕ್ಕಂಥವ್ರು ಈ ದೇಶದ ರಾಜಕಾರಣಿಗಳಲ್ಲ, ಈ ದೇಶದ ಸೈನಿಕರು ಅಂತಕ್ಕಂಥದನ್ನ ಗೌರವಯುತವಾಗಿ ನಾವು ಹೇಳಬೇಕಾಗತ್ತೆ. ಈ ರೀತಿಯಾಗಿ 1999ರಲ್ಲಿ ಸರಿಸುಮಾರು 2 ತಿಂಗಳು 2 ವಾರ 2 ದಿನ ನಡೆದಿರ್ತಕ್ಕಂಥ, 60 ದಿನಕ್ಕಿಂತ ಹೆಚ್ಚು ನಡೆದಿರ್ತಕ್ಕಂಥ ಈ ಕಾರ್ಗಿಲ್ ಯುದ್ಧ 527 ಸೈನಿಕರನ್ನ ಒಂದು ಕಡೆ ಕಳ್ಕೊಂಡಿದ್ದೇವೆ. 1300 ಜನರನ್ನ ಇವತ್ತು ಅಂಗವೈಕಲ್ಯದಿಂದ ನೋಡ್ತಾ ಇದ್ದೇವೆ. ಬೆಳಗಾವಿ ಜಿಲ್ಲೆಯಿಂದ ಏಳು ಜನ ಸೈನಿಕರನ್ನ ಕಳ್ಕೊಂಡಿದ್ದೇವೆ. ನಮ್ಮ ಬೈಲಹೊಂಗಲ ತಾಲೂಕಿನಿಂದ ಇಬ್ರು, ಸವದತ್ತಿ ತಾಲೂಕಿನಿಂದ ಇಬ್ಬರನ್ನ ಕಳ್ಕೊಂಡಿರ್ತಕ್ಕಂಥದನ್ನ ನಾವು ನೋಡ್ತೇವೆ. ಅದರ ಜೊತೆಗೆ ಇವತ್ತು ಆ ಕಾರ್ಗಿಲ್ ಯುದ್ಧದೊಳಗಡೆ ಭಾಗವಹಿಸಿರ್ತಕ್ಕಂಥ ನೂರಾರು ಸೈನಿಕರು ನಮ್ಮ ಮುಂದೆ ಕುಳಿತಿದ್ದಾರೆ. ಇವತ್ತು ಅಲ್ಲಿ ನೋವನ್ನ ಉಂಡಿರ್ತಕ್ಕಂಥ 1300 ಜನರಲ್ಲಿ ಇಬ್ಬರು ಇವತ್ತು ವೇದಿಕೆ ಮೇಲೆ ಇದ್ದಾರೆ ಅಂತಕ್ಕಂಥದ್ರೆ ಬೈಲಹೊಂಗಲ ಶೌರ್ಯಕ್ಕೆ ಹೆಸರಾಗಿರ್ತಕ್ಕಂಥ ನಾಡು ಅನ್ನೋದನ್ನ ಮತ್ತೊಮ್ಮೆ ತೋರ್ಪಡಿಸಿರ್ತಕ್ಕಂಥ ಈ ಸಂದರ್ಭದೊಳಗಡೆ ನಾವು ನೆನೆಸ್ಕೊಳ್ಳಬೇಕಾಗತ್ತೆ. ಹಾಗೂ ಈ ಮೊದಲೇ ಸ್ವೀಕಾರ ಮಾಡಿರ್ತಕ್ಕಂಥ 450ಕ್ಕಿಂತ ಹೆಚ್ಚು ಯೋಧರು ಇವತ್ತು ಒಂದೇ ವೇದಿಕೆ ಮೇಲೆ ಇವತ್ತು ಕೂಡಿರ್ತಕ್ಕಂಥ ಉದಾಹರಣೆ ಎಲ್ಲಾದ್ರೂ ಇದ್ರೆ ಅದು ವೀರರಾಣಿ ಕಿತ್ತೂರು ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣನ ಈ ಬೈಲಹೊಂಗಲದಲ್ಲಿ ಮಾತ್ರ ಅಂತಕ್ಕಂಥ ಮಾತನ್ನ ಇವತ್ತು ನೆನಪಿನಲ್ಲಿಟ್ಕೊಳ್ಳುವಂತಹ ಒಂದು ಈ ಸಂದರ್ಭ. ಇವತ್ತು ಎಲ್ಲ ಬಂದಿರತಕ್ಕಂಥ ಎಲ್ಲ ಯೋಧರಿಗೆ ಸ್ವಾಗತದಲ್ಲಿ ಮಾಡಿರ್ತಕ್ಕಂಥವ್ರು ಒಂದು ಎರಡು ಮಾತುಗಳನ್ನ ಪ್ರಾಸ್ತಾವಿಕವಾಗಿ ಹೇಳೋದು ಅಂತಂದ್ರೆ, ಕಾರ್ಗಿಲ್ ಬಗ್ಗೆ ಇವತ್ತೆಲ್ಲರೂ ಕೂಡ ಕೇಳಿದ್ದೇವೆ. ಅದರ ಬಗ್ಗೆ ಬಹಳಷ್ಟು ವಿಸ್ತರಣೆ ಮಾಡೋದಕ್ಕಿಂತ 1990ರಲ್ಲಿ ಕಾರ್ಗಿಲ್.